Welcome to Forest and Nature T V. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ಮಹಾರಾಷ್ಟ್ರದ ಧಾರಶಿವ್ ಜಿಲ್ಲೆಯ ಯಡಶಿ ರಾಮಲಿಂಗ ಘಾಟ್ ವನ್ಯಜೀವಿ ಅಭಯಾರಣ್ಯವು ದಶಕಗಳ ನಂತರ ಹುಲಿಯೊಂದು ನೆಲೆಸಿರುವುದರಿಂದ ಸುದ್ದಿಯಲ್ಲಿದೆ. ಸುಮಾರು ಮೂರು ವರ್ಷದ ಯುವ ಗಂಡು ಹುಲಿಯು ವಿದರ್ಭದ ಟಿಪ್ಪೇಶ್ವರದಿಂದ ನಾನ್ನೂರ ಐವತ್ತು ಕಿಲೋಮೀಟರ್ ದೂರದ ಪ್ರಯಾಣವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಕಳೆದ ವರ್ಷ ಡಿಸೆಂಬರ್ನಲ್ಲಿ ಈ ಅಭಯಾರಣ್ಯವನ್ನು ತನ್ನ ಹೊಸ ವಾಸಸ್ಥಾನವನ್ನಾಗಿ ಮಾಡಿಕೊಂಡಿದೆ. ಈ ಅಭಯಾರಣ್ಯದಲ್ಲಿರುವ ಪ್ರಸಿದ್ಧ ಶಿವನ ದೇವಸ್ಥಾನದ ಹೆಸರನ್ನು ಈ ಹುಲಿಗೆ ಇಡಲಾಗಿದ್ದು, ಸ್ಥಳೀಯ ಅರಣ್ಯ ಸಿಬ್ಬಂದಿ ಇದನ್ನು ರಾಮಲಿಂಗ ಎಂದು ಕರೆಯುತ್ತಿದ್ದಾರೆ. ಈ ಹುಲಿಯು ತನ್ನ ಪ್ರಯಾಣದ ಹಾದಿಯಲ್ಲಿ ತೆಲಂಗಾಣದ ಆದಿಲಾಬಾದ್, ನಾಂದೇಡ್ ಮತ್ತು ಅಹ್ಮದ್ಪುರ್ ಮೂಲಕ ಹಾದು ಬಂದಿದೆ. ಕ್ಯಾಮೆರಾ ಚಿತ್ರಗಳ ಮೂಲಕ ಈ ಹುಲಿಯು ಟಿಪ್ಪೇಶ್ವರದಿಂದ ಬಂದಿದೆ ಎಂದು ತಜ್ಞರು ಖಚಿತಪಡಿಸಿದ್ದಾರೆ. ಒಂದು ಸಾವಿರ ಒಂಬೈನೂರ ತೊಂಬತ್ತೇಳರಲ್ಲಿ ಅಭಯಾರಣ್ಯವೆಂದು ಘೋಷಿಸಲಾದ ಯಡಶಿ ರಾಮಲಿಂಗ ಘಾಟ್ ಕೇವಲ ಇಪ್ಪತ್ತೆರಡು ಪಾಯಿಂಟ್ ಐವತ್ತು ಚದರ ಕಿಮೀ ವಿಸ್ತೀರ್ಣವನ್ನು ಹೊಂದಿದೆ. ಇದು ಹುಲಿಯಂತಹ ದೊಡ್ಡ ಪ್ರಾಣಿಗೆ ಸಣ್ಣದಾದ್ದರಿಂದ ರಾಮಲಿಂಗವು ಬಾರ್ಶಿ, ಬೂಮ್, ತುಳಜಾಪುರ ಮತ್ತು ಧಾರಶಿವ್ ತಾಲೂಕುಗಳಿಗೂ ಸಂಚರಿಸುತ್ತದೆ. ಆದರೆ ಇದುವರೆಗೂ ಯಾವುದೇ ಮಾನವನ ಮೇಲೆ ದಾಳಿ ನಡೆಸಿಲ್ಲ. ಈ ಹುಲಿಯನ್ನು ಹಿಡಿದು ರೇಡಿಯೋ ಕಾಲರ್ ಅಳವಡಿಸಲು ಮತ್ತು ಸಹ್ಯಾದ್ರಿ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರಿಸಲು ಅರಣ್ಯ ಇಲಾಖೆ ಎಪ್ಪತ್ತೈದು ದಿನಗಳ ಕಾಲ ಕಾರ್ಯಾಚರಣೆ ನಡೆಸಿತ್ತು. ಆದರೆ ಈ ಚಾಣಾಕ್ಷ ಹುಲಿಯು ಡ್ರೋನ್ ಕಣ್ಗಾವಲಿಗೂ ಸಿಗದೆ ತಪ್ಪಿಸಿಕೊಂಡಿತ್ತು. ಈ ಪ್ರದೇಶದಲ್ಲಿ ಕಾಡುಹಂದಿ, ಸಾಂಬಾರ್, ನೀಲ್ಗಾಯ್ ಮತ್ತು ಚಿಂಕಾರಗಳಂತಹ ಬೇಟೆಯಾಡಲು ಪ್ರಾಣಿಗಳಿರುವುದರಿಂದ ಹುಲಿಯು ಇಲ್ಲೇ ನೆಲೆಸಿದೆ. ಆರಂಭದಲ್ಲಿ ಜಾನುವಾರುಗಳ ಮೇಲೆ ದಾಳಿ ಮಾಡುತ್ತಿದ್ದರೂ ಏಪ್ರಿಲ್ನಿಂದ ತನ್ನದೇ ಆದ ಬೇಟೆಯಾಡುವ ಪ್ರದೇಶವನ್ನು ನಿರ್ಧರಿಸಿಕೊಂಡಿದೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂದರ ನಂತರ ಮರಾಠವಾಡ ಪ್ರದೇಶದಲ್ಲಿ ಹುಲಿಯೊಂದು ನೆಲೆಸಿರುವುದು ಇದೇ ಮೊದಲು. ಈ ಹುಲಿಯ ಆಗಮನವು ಈ ಪ್ರದೇಶದ ಅರಣ್ಯದ ಆರೋಗ್ಯಕರ ಪರಿಸರ ವ್ಯವಸ್ಥೆಯ ಸೂಚಕವಾಗಿದೆ ಎಂದು ಅರಣ್ಯಾಧಿಕಾರಿಗಳು ಅಭಿಪ್ರಾಯಪಟ್ಟಿದ್ದಾರೆ.